ಅತಿಥಿ ಮಹೋದಯರ ಅದ್ದೂರಿ ಸ್ವಾಗತ, ನೂತನ ಪದಾಧಿಕಾರಿಗಳಿಂದ ಪ್ರತಿಜ್ಞಾವಿಧಿ ಸ್ವೀಕಾರ, ಪ್ರಶಿಕ್ಷಣಾರ್ಥಿಗಳಿಂದ ಹಾಡು ನೃತ್ಯದ ಮನರಂಜನೆ ಔತಣ. ಹೌದು, ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇದೇ ಫೆಬ್ರವರಿ ಹದಿನೈದು ಭಾನುವಾರ ಹಮ್ಮಿಕೊಂಡಿದ್ದ ಮಹಾವಿದ್ಯಾಲಯದ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕಂಡುಬಂದ ವಿಶೇಷಗಳು ಇವು. ಅಂದಹಾಗೆ ಕಾರ್ಯಕ್ರಮ ಚಿಕ್ಕದಾಗಿದ್ದರೂ ಚೊಕ್ಕವಾಗಿತ್ತು. ಸೊಗಸಾದ ರಂಗೋಲಿ, ಮನಸೂರೆಗೊಳ್ಳುವ ಅಲಂಕಾರ, ಬಣ್ಣ ಬಣ್ಣದ ಬಲೂನುಗಳ ಸ್ವಾಗತ ಕಮಾನು, ಇವೆಲ್ಲವುಗಳ ಮಧ್ಯದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸುವ ಅತಿಥಿ ಮಹೋದಯರನ್ನ ಹೃದಯ ತುಂಬಿ ವಿದ್ಯಾರ್ಥಿಗಳು ಸ್ವಾಗತಿಸಿಕೊಂಡ ಪರಿ ಸೂಪರೋ ಸೂಪರು. ವೇದಿಕೆಯತ್ತ ಅತಿಥಿಗಳು ಆಗಮಿಸುತ್ತಲೇ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳು ವಂದನೆ ಅಭಿನಂದನೆ ಅಂತ ವಿಭಿನ್ನವಾಗಿ ಚಪ್ಪಾಳೆ ತಟ್ಟುವ ಮೂಲಕ ಕಾರ್ಯಕ್ರಮ ಕಳೆಗಟ್ಟುವಂತಿತ್ತು. ವೇದಿಕೆ ಮೇಲೆ ಆಗಮಿಸಿದ ಅತಿಥಿ ಮಹೋದಯರನ್ನ ಹೂಗುಚ್ಛ ನೀಡಿ ಬರಮಾಡಿಕೊಳ್ಳಲಾಯಿತು. ಪ್ರಶಿಕ್ಷಣಾರ್ಥಿಗಳಾದ ಪೂಜಾ ಕಿಲ್ಲೇದಾರ್, ಪ್ರತಿಮಾ ಟಿ ಎಸ್ ಅವರು ಪ್ರಾರ್ಥನಾ ಗೀತೆಯನ್ನು ಸೊಗಸಾಗಿ ಹಾಡಿದರು.
ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ದಹನ ದಹನ. ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವ ಗದೆಗಲಿ ಕೊಡು ಕವಿ ಜನಪ್ರಿಯ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ದಹನ ದಹನ.
ವೇದಿಕೆ ಮೇಲೆ ಉಪಸ್ಥಿತರಿದ್ದ ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದ ಮುಖ್ಯಸ್ಥ, ದೆಹಲಿಯ ಎನ್ಸಿಟಿಇಯ ರೀಜನಲ್ ಕಮಿಟಿ ಸದಸ್ಯ ಡಾಕ್ಟರ್ ಜಿ ಆರ್ ಅಂಗಡಿ, ಬೈಲಹೊಂಗಲದ ಕಿತ್ತೂರಾಣಿ ಚೆನ್ನಮ್ಮ ಶಿಕ್ಷಣ ಮಹಾವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ಪಿ ಎಂ ಅಯಾಚಿತ್ ಅವರನ್ನು ನಿಪ್ಪಾಣಿಯ ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಬಿ ಬಿ ಪೊಲೀಸ್ ಪಾಟೀಲ್ ಅವರು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಉಪನ್ಯಾಸಕ ಎಂ ಕೆ ಹಂಚಿನಾಳ್ ಅತಿಥಿಗಳ ಸ್ವಾಗತ ಹಾಗೂ ಪರಿಚಯ ಮಾಡಿದರು.
ಅನುಪಸ್ಥಿತಿಯಲ್ಲಿ ಕೂಡ ಅವರಿಗೂ ಕೂಡ ಗೌರವಾದರದ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಜಿ ಆರ್ ಅಂಗಡಿ ಸರ್ ಅವರು, ಸದಸ್ಯರು N C T S R C New Delhi ಹಾಗೂ ಪ್ರೊಫೆಸರ್, ಮುಖ್ಯಸ್ಥರು ಹಾಗೂ ಡೀನರು, ಶಿಕ್ಷಣ ನಿಕಾಯ ಮತ್ತು ತರಬೇತಿ.
ಉಪನ್ಯಾಸಕ ಎಸ್ ಎಂ ವಾರ್ಯಪ್ಪನವರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಹೀಗೆ ವಿದ್ಯಾರ್ಥಿ ಒಕ್ಕೂಟದ ಅಡಿಯಲ್ಲಿ ವಿದ್ಯಾ ಪ್ರಶಿಕ್ಷಣಾರ್ಥಿಗಳ ಒಂದು ಶ್ರೇಯೋಭಿವೃದ್ಧಿಗೆ ಪೂರಕವಾಗುವಂಥ ಎಲ್ಲ ರೀತಿಯ ಚಟುವಟಿಕೆಗಳನ್ನು ನಿಮ್ಮೆಲ್ಲರ ಒಂದು ಸಲಹೆಯ ಜೊತೆಗೆ ಅರ್ಥಪೂರ್ಣವಾಗಿ ಪ್ರಾಚಾರ್ಯರ ಒಂದು ಮಾರ್ಗದರ್ಶನದಲ್ಲಿ ನಡೆಸಿಕೊಂಡು ಹೋಗುವಂತಹ ಬಹುದೊಡ್ಡ ಜವಾಬ್ದಾರಿ ಒಕ್ಕೂಟಕ್ಕಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಅರ್ಥಪೂರ್ಣತೆಯನ್ನ, ಗೌರವಯುತವಾದಂತಹ ಒಂದು ಪ್ರತಿಕ್ರಿಯೆಯನ್ನ ತಮ್ಮೆಲ್ಲರಿಂದ ನಿರೀಕ್ಷೆ ಮಾಡ್ತಾ.
ಮತ್ತೆ ಮತ್ತೆ ಇಂಥ ಕಾರ್ಯಕ್ರಮಗಳು ವರ್ಷದುದ್ದಕ್ಕೂ ಶೈಕ್ಷಣಿಕ ನಿಟ್ಟಿನಲ್ಲಿ ನಡೀತಾನೆ ಹೋಗ್ತವೆ. ಅವುಗಳನ್ನು ತಾವೆಲ್ಲರೂ ತಮ್ಮ ತರಬೇತಿಯ ದೃಷ್ಟಿಯಿಂದ ಅರ್ಥಪೂರ್ಣವಾಗಿಸಿಕೊಳ್ಬೇಕು ಅನ್ನುವಂಥ ಒಂದು ಮಾತನ್ನ ಇಲ್ಲಿ ಹೇಳೋದ್ರ ಜೊತೆಗೆ.
ವೇದಿಕೆ ಮೇಲಿದ್ದ ಅತಿಥಿ ಮಹೋದಯರು ನಿಪ್ಪಾಣಿಯ ಕೆಎಲ್ಇ ಶಿಕ್ಷಣ ಮಹಾವಿದ್ಯಾಲಯದ ವಿದ್ಯಾರ್ಥಿ ಸಂಘದ ಉದ್ಘಾಟನೆಯನ್ನು ದೀಪ ಬೆಳಗಿಸುವ ಮೂಲಕ ಮಾಡಿದರು. ಪ್ರಾಚಾರ್ಯ ಡಾಕ್ಟರ್ ಬಿಬಿ ಪೊಲೀಸ್ ಪಾಟೀಲ್ ಅವರು ವಿದ್ಯಾರ್ಥಿ ಸಂಘದ ನೂತನ ಪದಾಧಿಕಾರಿಗಳಿಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು.
ವಿಶ್ವವಿದ್ಯಾಲಯ ಬೆಳಗಾವಿ,
ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಕೆಎಲ್ಇ ಸಂಸ್ಥೆಯ
ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ನಿಪ್ಪಾಣಿ
ಶಿಕ್ಷಣ ಮಹಾವಿದ್ಯಾಲಯ ನಿಪ್ಪಾಣಿ
ಶಿಕ್ಷಕ ವಿದ್ಯಾರ್ಥಿ ಸಂಘದ
ಶಿಕ್ಷಕ ವಿದ್ಯಾರ್ಥಿ ಸಂಘದ
ಉದ್ಘಾಟನಾ ಸಮಾರಂಭ
ಉದ್ಘಾಟನಾ ಸಮಾರಂಭ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಜ್ಞಾವಿಧಿ.
ಪ್ರತಿಜ್ಞಾವಿಧಿ. ಇವತ್ತಿನ ದಿವಸ ಅಂದರೆ ದಿನಾಂಕ ಹದಿನೈದನೇ ಫೆಬ್ರವರಿ
ಇವತ್ತಿನ ದಿವಸ ಅಂದರೆ ದಿನಾಂಕ ಹದಿನೈದನೇ ಫೆಬ್ರವರಿ
ಎರಡು ಸಾವಿರದ ಇಪ್ಪತ್ತಾರರಂದು
ಎರಡ್ ಸಾವಿರದ ಇಪ್ಪತ್ತಾರರಂದು
ಶಿಕ್ಷಕ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಾದ
ಶಿಕ್ಷಕ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳಾದ ನಾವು
ನಾವು ಕಾರ್ಯಕ್ರಮದ ಉದ್ಘಾಟಕರು, ಮುಖ್ಯ ಅತಿಥಿಗಳು ಸಮ್ಮುಖದಲ್ಲಿ ಪ್ರಾಚಾರ್ಯರು, ಗುರುವೃಂದ ಹಾಗೂ ಗಣ್ಯರ ಸಮಕ್ಷಮದಲ್ಲಿ ಶ್ರದ್ಧೆ, ನಿಷ್ಠೆ, ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ನಮಗೆ ವಹಿಸಿದ ಜವಾಬ್ದಾರಿಗಳನ್ನು
ಕಾರ್ಯಕ್ರಮದ ಉದ್ಘಾಟಕರು, ಮುಖ್ಯ ಅತಿಥಿಗಳು ಸಮ್ಮುಖದಲ್ಲಿ ಪ್ರಾಚಾರ್ಯರು, ಗುರುವೃಂದ ಹಾಗೂ ಗಣ್ಯರ ಸಮಕ್ಷಮದಲ್ಲಿ ಶ್ರದ್ಧೆ, ನಿಷ್ಠೆ, ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ನಮಗೆ ವಹಿಸಿದ ಜವಾಬ್ದಾರಿಗಳನ್ನು ನಿಭಾಯಿಸುತ್ತೇವೆ ಹಾಗೂ
ನಿಭಾಯಿಸುತ್ತೇವೆ ಹಾಗೂ ಶಿಕ್ಷಣ ಮಹಾವಿದ್ಯಾಲಯದ ಪ್ರಗತಿಗಾಗಿ
ಶಿಕ್ಷಣ ಮಹಾವಿದ್ಯಾಲಯದ ಪ್ರಗತಿಗಾಗಿ
ಮತ್ತು ಎಲ್ಲ ಪ್ರಶಿಕ್ಷಣಾರ್ಥಿಗಳ ಏಳಿಗೆಗಾಗಿ
ಎಲ್ಲ ಪ್ರಶಿಕ್ಷಣಾರ್ಥಿಗಳ ಏಳಿಗೆಗಾಗಿ
ಪ್ರಜಾಪ್ರಭುತ್ವದ ತತ್ವಗಳನ್ನು ಆಧರಿಸಿ
ಪ್ರಜಾಪ್ರಭುತ್ವದ ತತ್ವಗಳನ್ನು ಆಧರಿಸಿ ಪ್ರಾಮಾಣಿಕವಾಗಿ, ನೈತಿಕವಾಗಿ, ಯಾವುದೇ ರೀತಿಯಲ್ಲಿ ತಾರತಮ್ಯ ಹಾಗೂ ಯಾವುದೇ ರೀತಿಯ
ಪ್ರಾಮಾಣಿಕವಾಗಿ, ನೈತಿಕವಾಗಿ, ಯಾವುದೇ ರೀತಿಯಲ್ಲಿ ತಾರತಮ್ಯ ಮಾಡದೆ ಹಾಗೂ ಇನ್ನಾವುದೇ ರೀತಿಯ ಅನ- ಅಪೇಕ್ಷೆಯನ್ನು ಬಯಸದೆ ಪ್ರಾಂಜಲ ಮನಸ್ಸಿನಿಂದ ಕೆಎಲ್ಇ ಶಿಕ್ಷಣ ಸಂಸ್ಥೆಯ ನೀತಿ, ನಿಯಮ ಹಾಗೂ ನಿರ್ದೇಶನಗಳ ಹೆಸರಿನಲ್ಲಿ ಪ್ರಮಾಣಗೈಯುತ್ತೇವೆ.
ಅಪೇಕ್ಷೆಯನ್ನು ಬಯಸದೆ ಪ್ರಾಂಜಲ ಮನಸ್ಸಿನಿಂದ ಕೆಎಲ್ಇ ಶಿಕ್ಷಣ ನೀತಿ, ನಿಯಮ ಹಾಗೂ ನಿರ್ದೇಶನಗಳ ಹೆಸರಿನಲ್ಲಿ ಪ್ರಮಾಣಗೈಯುತ್ತೇವೆ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಲಬುರಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯದ ಉಪನ್ಯಾಸಕ ಡಾಕ್ಟರ್ ಜಿ ಆರ್ ಅಂಗಡಿ ಮಾತನಾಡಿದರು.
Learn. What we learned earlier, whether it is useful right now, if it is useful, you can carry on. If it is not useful, you, you need to be relearn what are the new things. To forget about the old things, I mean unlearn.
To regain the knowledge. Like that, you need to acquire a valid knowledge which is uh, useful for the society or useful for your life as well as uh, in the system. Then another thing is to deepen your knowledge and understanding, not only for the sake of examinations, for the sake of your life, for the sake of society, for the inspiration of the student. We need to understand, we need to deepen our understanding. But as a five E model plan, lesson plan or any uh, competency based lesson plan, we are thinking about or we are using constructivist approach. ನ ರಚನಾತ್ಮಕ ಕಲಿಕೆ ಅಂತ ಹೇಳ್ತೀವಿ. ಕೇವಲ ನಾವು ಜ್ಞಾನವನ್ನು ಸಂಗ್ರಹಿಸೋದಿಲ್ಲ, ಜ್ಞಾನವನ್ನು ಸೃಷ್ಟಿಸೋದು ಅಥವಾ ಜ್ಞಾನವನ್ನು ಅದಕ್ಕೆ ಸೇರಿಸೋದು. Co creator of knowledge. The learners needs to become a co-creator of knowledge, not only retainer of the knowledge, but they need to become a co-creator of knowledge.
ಬೈಲಹೊಂಗಲದ ಕಿತ್ತೂರು ರಾಣಿ ಚೆನ್ನಮ್ಮ ಶಿಕ್ಷಣ ಮಹಾವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕ ಪಿ ಎಂ ಅಯಾಚಿತ್ ಅವರು ಮಾತನಾಡಿದರು.
ಮಾತಿದೆ, ಕನ್ನಡಿಯ ಮುಂದೆ ಕನ್ನಡಿಯ ಮುಂದೆ ನಿಂತ ಹುಡುಗಿಗೆ ಮತ್ತು ಮೈಕ್ ಮುಂದೆ ನಿಂತಂತ ಉಪನ್ಯಾಸಕರಿಗೆ ವೇಳೆ ಹೋದದ್ದೇ ಗೊತ್ತಾಗುವುದಿಲ್ಲ ಅಂತೇಳಿ. ಇರಲಿ, ಕೆಲವೇ ಸಮಯದಲ್ಲಿ ನಾಲ್ಕು ಮಾತುಗಳನ್ನು ಹೇಳೋದ್ರ ಮುಖಾಂತರ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅಂಗಡಿ ಸರ್ ಸಾಕಷ್ಟು ವಿಚಾರಗಳನ್ನ ಶಿಕ್ಷಕ ವೃತ್ತಿಯ ಸಲುವಾಗಿ ಹೇಳಿದ್ದಾರೆ. ತಾವೆಲ್ಲ ಇಲ್ಲೇ ಬಿ ಎಡ್ ಬರುವ ಪೂರ್ವದಲ್ಲಿ ಏನೇನೋ ವಿಚಾರಗಳನ್ನು ಇಟ್ಟುಕೊಂಡೆ ಬಿ ಎಡ್ ಬಂದಿರ್ಬೋದು, by choice or by chance. ನೀವು ಬೈ ಚಾಯ್ಸ್ ಬಂದಿರಲಿ ಅಥವಾ ಬೈ ಚಾನ್ಸ ಬಂದಿರಲಿ, ಈಗೇನು ನಿಮ್ಮ ವಿದ್ಯಾರ್ಥಿ ಪ್ರತಿನಿಧಿಗಳ ಪ್ರತಿಜ್ಞಾ ಸ್ವೀಕಾರ ಮಾಡಿದ್ರಲ್ಲ, ಅದರೊಳಗೆ ಇನ್ನೂ ಒಂದು, ನಾನು ಶಿಕ್ಷಕನಾಗಿಯೇ ನನ್ನ ವೃತ್ತಿಯಲ್ಲಿ ಮುಂದುವರಿತೀನಿ ಅನ್ನುವಂಥ ಪ್ರತಿಜ್ಞೆಯನ್ನು ತಾವೆಲ್ಲರೂ ಕೈಗೊಳ್ಳಬೇಕು. ಯಾಕಂದರೆ ಅಂಗಡಿ ಸರ್ ಹೇಳಿದಾಗೆ teaching profession is a very noblest profession. ಯಾಕಂದರೆ ಇವತ್ತು ಶಿಕ್ಷಕರಿಲ್ಲದೆ ಹೋದರೆ ಸಮಾಜದೊಳಗೆ ಯಾವ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಸಿಗಾಕ ಸಾಧ್ಯ ಇಲ್ಲ. ಒಬ್ಬ ಎಂಜಿನಿಯರ್ ತಯಾರು ಮಾಡೋ ಶಿಕ್ಷಕರು, ಒಬ್ಬರು ಡಾಕ್ಟರ್ ತಯಾರು ಮಾಡೋ ಶಿಕ್ಷಕರು, ಒಬ್ಬರು ಲಾಯರ್ನ ತಯಾರು ಮಾಡ್ತಕ್ಕಂಥ ಶಿಕ್ಷಕರು. So teaching profession is one profession which creates all profession in our society.
ಕಾರ್ಯಕ್ರಮದ ಅಧ್ಯಕ್ಷತೆಯ ವಹಿಸಿದ್ದ ನಿಪ್ಪಾಣಿಯ ಕೆಎಲ್ಇ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಬಿ ವಿ ಪೊಲೀಸ್ ಪಾಟೀಲ್ ವಿದ್ಯಾರ್ಥಿ ಸಂಘ ಹೇಗೆಲ್ಲ ಇರಬೇಕೆಂಬ ಕಿವಿಮಾತುಗಳನ್ನು ಪ್ರಶಿಕ್ಷಣಾರ್ಥಿಗಳಿಗೆ ಹೇಳಿದರು.
ದೇವರು ಸೃಷ್ಟಿಕರ್ತ ಏನೇನೋ ಅನ್ಕೋತೀವಿ, ನಮ್ಮ ನಮ್ಮ ಇಚ್ಛೆಯ ದೇವರುಗಳು. ಆ ದೇವರು ದೇವರಲ್ಲ, ನೀವಿರ್ತಕ್ಕಂಥವ್ರೆಲ್ಲರೂ ದೇವರೇ. ನಮ್ಮೆದುರಿಗೆ ನಮ್ಮನ್ನ ಒಳಗೊಂಡಂತೆ ಇಲ್ಲಿರ್ತಕ್ಕಂಥವ್ರೆಲ್ಲರೂ ದೇವರು. ಯಾಕೆ ದೇವರಿಗೆ ಹೋಲಿಸ್ತೀನಿ ಅಂತಂದ್ರ, ನೀವು ದೇವಸ್ಥಾನಕ್ಕೆ ಹೋದಾಗ, ದೇವರ ಮುಂದೆ ಹೋದಾಗ ನಿನ್ನ ಜಾತಿ ಯಾವುದು, ನಿನ್ನ ಧರ್ಮ ಯಾವುದು, ನೀನು ಯಾವ ಊರಿನವ, ನೀನು ಶ್ರೀಮಂತ, ನೀನು ಬಡವ ಅಂತ ದೇವರು ಕೇಳೋದಿಲ್ಲ. ಮತ್ತೊಂದು ಯಾವ್ದಾದ್ರು ಸ್ಥಾನ ಸ್ಥಳ ಇತ್ತು ಅಂತಂದ್ರ ಅದು ಶಾಲೆ ಮತ್ತು ಕಾಲೇಜಲ್ಲಿ, ಅದರಲ್ಲೂ ಮುಖ್ಯವಾಗಿ ಶಿಕ್ಷಕ ಬಳಗ. ನೀವು ಕೂಡ ಶಿಕ್ಷಕರಾಗಿ ಸಂಕಲ್ಪ ಮಾಡುವ ಈ ಸಂದರ್ಭದಲ್ಲಿ ನಿಮ್ಮ ಕೈಗಳಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಧರ್ಮ, ಈ ಧರ್ಮ, ಆ ಜಾತಿ, ಈ ಜಾತಿ ಎನ್ನದೆ ದೇವರ ಗುಡಿಯಲ್ಲಿ ಯಾವ ರೀತಿಯಾಗಿ ಸಮ ಭಾವನೆಯಿಂದ ಕಾಣ್ತೀರೋ ಹಾಗೇನೆ ನೀವು ಕೂಡ ಎಲ್ಲರನ್ನ ಸಮಭಾವದಿಂದ ಕಾಣುವುದರಿಂದ ನೀವು ದೇವರು ಅಂತ ಹೇಳಿದ್ದೀರ. ಶಿಕ್ಷಕರೇ ದೇವರು, ದೇವರೇ ಶಿಕ್ಷಕ. ಬಹಳ ಹೊತ್ತೇನು ಮಾತಾಡೋದಿಲ್ಲ, ಮೂರೇ ಅಂಶಗಳು. ನಾವೆಲ್ಲರೂ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಗೊತ್ತು. ಶಿಕ್ಷಣ ಅಂದ್ರೆ ಏನು ಅಲ್ಲ, ತ್ರೀ ಆರ್ ಎಸ್ ಅಂತ ಹೇಳಿ ಕರಿತೀವಿ. ಎಸ್ ಅಂದ್ರೆ ಏನು ಅಂತಂದ್ರ ಸಮಯ ಪ್ರಜ್ಞೆ ಇರಬೇಕು. ಎಸ್ ಅಂದ್ರೆ ಏನಂದ್ರ ಶಿಸ್ತು ಇರಬೇಕು. ಎಸ್ ಅಂದ್ರೆ ಏನು ಅಂತಂದ್ರ ಸಂಸ್ಕಾರ ಇರಬೇಕು. ಯಾರಲ್ಲಿ ಸಮಯ ಪ್ರಜ್ಞೆ ಇರುತ್ತೋ ಅವರು ಸಹಜವಾಗಿ ಶಿಸ್ತಿಗೆ ಒಳಪಡ್ತಾರೆ. ಸಮಯ ಮತ್ತು ಶಿಸ್ತು ಎರಡೂ ಇದ್ದಾಗ ಹೇಳೋದು ಮೈಗೂಡಿಸಿಕೊಳ್ಳೋ ಅವಶ್ಯಕತೆನೇ ಇಲ್ಲ. ತನ್ನಿಂದ ತಾನಾಗಿಯೇ ಸಂಸ್ಕೃತಿ ಅಂತಕ್ಕಂಥದ್ದು ಬೆಳೆಯುತ್ತಾ ಹೋಗುತ್ತದೆ, ಸಂಸ್ಕಾರ ಅಂತಕ್ಕಂಥದ್ದು ಬೆಳೆಯುತ್ತಾ ಹೋಗುತ್ತದೆ.
ಕಾರ್ಯಕ್ರಮದಲ್ಲಿ ಪ್ರಥಮ ಹಾಗೂ ತೃತೀಯ ಸೆಮಿಸ್ಟರ್ ಪ್ರಶಿಕ್ಷಣಾರ್ಥಿಗಳು ನೃತ್ಯ, ಹಾಡು ಸೇರಿದಂತೆ ವಿವಿಧ ಮನರಂಜನೆಯ ಕಾರ್ಯಕ್ರಮಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸಿದರು.
हसीना से यूं मुलाकात हो गई, एक अजनबी हसीना से यूं मुलाकात।
ಇದೇ ಸಂದರ್ಭದಲ್ಲಿ ಪ್ರಾಚಾರ್ಯ ಬಿ ಬಿ ಪೊಲೀಸ್ ಪಾಟೀಲ್ ಅವರು ಸೊಗಸಾದ ಹಾಡು ಹಾಡುವ ಮೂಲಕ ಗಮನ ಸೆಳೆದರು.
ಹಾವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ಹಾವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ನಾನು ನೀನಿನ ಈ ನಾನಿಗೆ ಬೇರೇನು ಚಾನಿನ. ಓ ಚಾರುತಂತ್ರಿಯ ಚರಣ ಚರಣದ ಗಣಗಣಿತ ಚತುರಸ್ವರ ಹತವೋ ಹಿತವೋ ಈ ಅನಾಹುತ ಇತಿಮಿತಿಗೆ ಇತಿ ನನನನ. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ಚಿತ್ತಿ ಮಳೆಯು ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ, ಚಿತ್ತಿ ಮಳೆಯು ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ, ಸತ್ತಿಯೋ ಮಗನ ಅಂತ ಕೂಗಿದರು ಸಾವಿ ಮಗಳು ಬಾವಿ ಮಗಳು ಕೂಡಿ. ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ನೊಗ, ಅಪ್ಪನ ಕತ್ತಿಗೆ ಅಮ್ಮನ ನಗನ ಅವರ ಕಂದ ಶ್ರೀ ಗುರುದತ್ತ ಅಂದ. ನಾನು ನೀನು ಆನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಲ್ಕು ನಾಲ್ಕೇ ನಾಲ್ಕು ನಾಲ್ಕು ನಾಲ್ಕೇ ನಾಲ್ಕು ತಂತೆ. ಸೊಲ್ಲಿಸಿದರು ನಿಲ್ಲಿಸಿದರು ಓಂ ದಂತಿ ಗಣನಾಯಕ ಮೈ ಮಾಯಕ ಸೈ ಸಾಯಕ ಮಾಡಿ ಗುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಧಾತು ಮಾತು. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಲ್ಕು ನಾಲ್ಕೇ ನಾಲ್ಕು ನಾಲ್ಕು ನಾಲ್ಕೇ ನಾಲ್ಕು ನಾಲ್ಕು ನಾಲ್ಕೇ ನಾಲ್ಕು ತಂತಿ. Yes, thank you.
ಕಾರ್ಯಕ್ರಮದಲ್ಲಿ ಶಿಕ್ಷಣ ಮಹಾವಿದ್ಯಾಲಯದ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ doctor B B Police Patil, chairman doctor P S Upadhyay, M K Hanchinal, ಒಂದನೇ ಸೆಮಿಸ್ಟರ್ನ ಜಿ ಎಸ್ ಮಲ್ಲಿಕಾರ್ಜುನ ಹರಿಜನ್, ಮಹಿಳಾ ಪ್ರತಿನಿಧಿ ಹೇಮಲತಾ ಪೂಜಾರಿ, ಮೂರನೇ ಸೆಮಿಸ್ಟರ್ ಜಿ ಎಸ್ ಲಕ್ಷ್ಮೀ ಬಂಬಲ್ವಾಡಿ, ಮಹಿಳಾ ಪ್ರತಿನಿಧಿ ಅಮೃತಾ ಕೋಷ್ಟಿ, ಉಪನ್ಯಾಸಕರಾದ M A Mahajan, K B Girimallanavar, S N Narayankar, P R Khot, S M Patil, A A Kaujalgi, V K Nadugeri ಇತರರು ಇದ್ದರು. ಪ್ರಶಿಕ್ಷಣಾರ್ಥಿ ಅಲ್ಮಾಸ್ ಪಿಂಜಾರಿ ಸೊಗಸಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅಸ್ಮಿತಾ ಗಾಂಗಳೆ ಕೊನೆಯಲ್ಲಿ ವಂದನಾರ್ಪಣೆ ಸಲ್ಲಿಸಿದರು. ಈ ಮೂಲಕ ಕಾರ್ಯಕ್ರಮ ಕೊನೆಗೊಂಡಿತು. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು.